ಸ್ನೇಹಿತರೆ, Anand Hungamaಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇವತ್ತು ನಾನು kambalipuraದಲ್ಲಿರುವ kaaterammaನ ದೇವಸ್ಥಾನಕ್ಕಾದರೆ ಹೋಗ್ತಾ ಇದ್ದೀನಿ. ಈ kaaterammaನ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಮತ್ತು kaaterammaನ ದೇವಸ್ಥಾನವನ್ನು ನಾವು ಹೇಗೆ ದರ್ಶನ ಮಾಡ್ಕೋಬೇಕು, ಹಾಗೆ kaaterammaನ ದೇವಸ್ಥಾನದಲ್ಲಿ ನಾವು ಹೇಗೆ ಹರಕೆಯನ್ನು ತೀರಿಸ್ಬೇಕು, ಮತ್ತು ಅಲ್ಲಿರುವ ಸುಮಾರು ಮುನ್ನೂರ ಐವತ್ತು ವರ್ಷದ ಜೋಡಿ ಆಲದ ಮರದ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಸ್ನೇಹಿತರೆ, ನೀವೇ ನನ್ನ ಚಾನಲ್ ಮೊದಲನೇ ಸಲ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕು ಒಂದು ಶೇರ್ ಕೂಡ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಈ kaaterammaನ ದೇವಸ್ಥಾನ ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟರ್ ಇರುತ್ತೆ, ಕೋಲಾರಿಂದ ಐವತ್ತು ಕಿಲೋಮೀಟರ್ ಇರುತ್ತೆ, ಮೈಸೂರಿಂದ ನೂರ ಎಂಬತ್ತೈದು ಕಿಲೋಮೀಟರ್ ಇರುತ್ತೆ, ಹಾಸನದಿಂದ ಇನ್ನೂರ ಮೂವತ್ತು ಕಿಲೋಮೀಟರ್ ಇರುತ್ತೆ, ದಾವಣಗೆರೆಯಿಂದ ಮುನ್ನೂರು ಕಿಲೋಮೀಟರ್ ಆಗುತ್ತೆ ಸ್ನೇಹಿತರೆ. ಸೊ ನೀವು ಎಲ್ಲಿಂದ ಬಂದರೂ ಫಸ್ಟು ನೀವು ಬೆಂಗಳೂರಿಗೆ ಸೇರ್ಕೋಬೇಕಾಗುತ್ತೆ, ಬೆಂಗಳೂರಿಂದ ನಂತರ ಇಲ್ಲಿಗೆ ಬರಬೇಕಾಗುತ್ತೆ. ಬೆಂಗಳೂರಿಂದ ಈ ಒಂದು kaaterammaನ ದೇವಸ್ಥಾನ ಕೇವಲ ನಲವತ್ತ ಐದು ಕಿಲೋಮೀಟರ್ ಇರುತ್ತೆ ಸ್ನೇಹಿತರೆ. ಅಲ್ಲಿಂದ ನೀವು ನೀವು ಓನ್ ವೆಹಿಕಲ್ ಇದ್ದರೆ ಆರಾಮಾಗಿ ಓನ್ ವೆಹಿಕಲಲ್ಲಿ ಹೋಗ್ಬೋದು. ರೋಡ್ ಕೂಡ ತುಂಬ ಚೆನ್ನಾಗಿದೆ. ಒಂದು ವೇಳೆ ನೀವೇನಾದರೂ ಬಸ್ಸಲ್ಲಿ ಬಂದರೆ ಇಲ್ಲಿ ನೋಡ್ತಿದ್ರಲ್ಲ, ಇದೇ hosakote circle ಇದು. ಈ hosakote ಸರ್ಕಲಲ್ಲಿ ಇಳ್ಕೊಂಡು ಇಲ್ಲಿಂದ ಒಂದು ಸುಮಾರು ಒಂದು ನೂರು ಮೀಟರ್ ನಡ್ಕೊ ಬಂದರೆ ಇಲ್ಲಿ ನಮಗೆ ಆಟೋ ವ್ಯವಸ್ಥೆ ಆದರೆ ಇರುತ್ತೆ ಸ್ನೇಹಿತರೆ. ಸೊ ನೋಡ್ ಇಲ್ಲಿ ನೋಡ್ತಿದ್ರಲ್ಲ, ಈ ಆಟೋಗಳೆಲ್ಲ ಕಾವೇ kaaterammaನ ದೇವಸ್ಥಾನಕ್ಕೆ ಹೋಗುವಂಥ ಆಟೋಗಳೇ ಸ್ನೇಹಿತರೆ. ಇಲ್ಲಿ ಇವರು ಒಬ್ಬರಿಗೆ ಐವತ್ತು ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ಸುಮಾರು ಹತ್ತು ಕಿಲೋಮೀಟರ್ ಇರುತ್ತೆ. ಈ ಆಟೋ ಟ್ರಾನ್ಸ್ಪೋರ್ಟೇಷನ್ ತುಂಬ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಕೇವಲ ಐದು ನಿಮಿಷಕ್ಕೆ ಒಂದು ಆಟೋ ನಿಮಗೆ ಸಿಗ್ತದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸರ್ವಿಸು. ಸುಮಾರು ನಾನು ಕೇಳಿಪಟ್ಟ ಪ್ರಕಾರ ಇಲ್ಲಿ ಮುನ್ನೂರ ಐವತ್ತು ಆಟೋಗಳಿಗೂ ಮೇಲೆ ಇದ್ದಾವಂತೆ. ಸೊ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಜನ ಬರ್ತಿರ್ತಾರೆ ಇಲ್ಲಿಗೆ ಅಂತ. ಇನ್ನು ಹಾಗೆ ಒಂದು ವೇಳೆ ನೀವೇನಾದರೂ ನಿಮ್ಮ ಓನ್ ವೆಹಿಕಲ್ಗಳು ಬಂದರೆ ನಿಮ್ಮ ಓನ್ ವೆಹಿಕಲ್ಗೆ ಇಲ್ಲಿ ಅಚ್ಚುಕಟ್ಟಾದಂಥ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಈ kaaterammaನ ದೇವಸ್ಥಾನಕ್ಕೆ ಮಂಗಳವಾರ, ಶುಕ್ರವಾರ, ಭಾನುವಾರದ ಸಮಯದಲ್ಲಿ ತುಂಬ ಜನ ಭಕ್ತರು ಭೇಟಿ ಕೊಡ್ತಾ ಇರ್ತಾರೆ. ಆ ಬಂದ ಭಕ್ತರಿಗೆ ತೊಂದರೆ ಆಗಬಾರದು ಅಂತ ಇಲ್ಲಿ ಒಂದು ದೊಡ್ಡ ಗ್ರೌಂಡನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಈ ಗ್ರೌಂಡಲ್ಲಿ ನಮ್ಮ ಓನ್ ವೆಹಿಕಲ್ನ ನಾವು ಪಾರ್ಕಿಂಗ್ ಅರೆ ಮಾಡ್ಕೋಬೋದು. ಸೊ ಇಲ್ಲಿ ಟೂ ವೀಲರ್ ಆದರೂ ಪಾರ್ಕ್ ಮಾಡ್ಬೋದು, ಇಲ್ಲ ಫೋರ್ ವೀಲರ್ ಆದರೂ ಪಾರ್ಕ್ ಮಾಡ್ಬೋದು. ಇಲ್ಲಿ ಪಾರ್ಕ್ ಮಾಡಿ ಇಲ್ಲಿಂದ ನಾವು ಹೋಗಿ ದೇವರ ದರ್ಶನ ಆದರೆ ಪಡಿಬೋದು ಸ್ನೇಹಿತರೆ. ಅಲ್ಲಿ ಪಾರ್ಕ್ ಮಾಡ್ಬಿಟ್ಟು ಅಲ್ಲಿಂದ ಸುಮಾರು ಒಂದು ನೂರು ಮೀಟರ್ ಇಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಈ ದಾರಿಯಲ್ಲಿ ನಾವು ನಡ್ಕೊ ಬಂದರೆ ನಮಗೆ ಆ ದೇವಸ್ಥಾನ ಆದರೆ ಸಿಗುತ್ತೆ ಸ್ನೇಹಿತರೆ. ಜಾಸ್ತಿ ದೂರ ಏನಿರೋದಿಲ್ಲ ಪಾರ್ಕಿಂಗು. ಇಲ್ಲಿಗೆ ಸುಮಾರು ಒಂದು ನೂರು ಮೀಟರ್ ನಡ್ಕೊ ಬಂದರೆ ಇಲ್ಲಿ ನಮಗೆ ಅಮ್ಮ ಶಕ್ತಿ ಪೀಠ ಅಂತ ಕಾಣಿಸ್ತಿದೆ. ಇದೇ ಎಂಟ್ರೆನ್ಸ್ ಸ್ನೇಹಿತರೆ. ಇದರಿಂದನೇ ನಾವು ಒಳಗಡೆ ಆದರೆ ಹೋಗ್ಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಅಮ್ಮನವರ ಶಕ್ತಿಪೀಠ ದೇವಸ್ಥಾನದ ಒಳಗಡೆ ಹೋಗುವಂಥ ಜಾಗ ಸ್ನೇಹಿತರೆ ಇದು. ಈ ದೇವಸ್ಥಾನದ ಒಳಗಡೆ ಹೋಗುವ ಜಾಗದಲ್ಲಿ ನಮಗೆ ಚಪ್ಪಲಿ ಸ್ಟಾರ್ಟ್ ಆದ ಇರುತ್ತೆ. ಸೊ ಉಪಯೋಗಿಸ್ಕೊಳ್ಳಿ. ಇವರು ಒಂದು ಜೊತೆಗೆ ಐದು ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ನಾವಿಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಮತ್ತೆ ದೇವ್ರ ದರ್ಶನ ಮುಗಿಸ್ಕೊ ಬಂದು ಇಲ್ಲಿ ನಾವು ನಮ್ಮ ಚಪ್ಪಲಿನಾರ ತಗೋಬೋದು. ಇನ್ನು ದೇವಸ್ಥಾನದ ಒಳಗಡೆ ಬಂದಿದ ತಕ್ಷಣ ಫಸ್ಟ್ ನಾವಿಲ್ಲಿ ಗಣೇಶನಾರ ದರ್ಶನ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಮೆಟ್ಲು ಕಾಣಿಸ್ತಿದೆಯಲ್ಲ, ಈ ಮೆಟ್ಲು ಹತ್ತಿ ಮೇಲೆ ಹೋದ್ರೆ ನಮಗೆ ಗಣೇಶನ ದರ್ಶನ ಆದ್ರೆ ಆಗುತ್ತೆ. ಫಸ್ಟ್ ನಾವಿಲ್ಲಿ ಗಣೇಶನ ದರ್ಶನ ಮಾಡ್ಕೋಬೇಕು. ಈ ಮೆಟ್ಲತ್ತಿ ಮೇಲೆ ಬಂದ್ರೆ ನಮ್ಗೆ ಇಲ್ಲಿ ತೊಳ್ಕೊಳ್ಳೋದಕ್ಕೆ ನೀರಾದ್ರೆ ಕೊಡ್ತಾರೆ. ಸೊ ಇಲ್ಲಿ ನಾವು ಕೈ ಕಾಲು ಮುಖ ತೊಳ್ಕೊಂಡಾದ್ರೆ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲ ಕೈ ಕಾಲು ತೊಳ್ಕೊಂಡ್ರೆ ಕೂಡ ಸಾಕು. ಇಲ್ಲಿಂದ ನಾವು ತೊಳ್ಕೊಂಡ ನಂತರ ದೇವ್ರ ದರ್ಶನಕ್ಕಾರ ಹೋಗ್ಬೇಕಾಗುತ್ತೆ. ಅಲ್ಲಿ ಕೈ ಕಾಲು ತೊಳ್ಕೊ ಬಂದ್ರೆ ನಮ್ಗೆ ಇಲ್ಲಿ ಗಣೇಶನಾದ್ರೆ ಕಾಣಿಸ್ತದೆ. ಫಸ್ಟ್ ನಾವಿಲ್ಲಿ ಗಣೇಶನ ಮೂರ್ತಿಯನ್ನ ದರ್ಶನ ಮಾಡ್ಕೋಬೇಕು ಸ್ನೇಹಿತರೆ. ಗಣೇಶನ ಮೂರ್ತಿನ ದರ್ಶನ ಮಾಡ್ಕೊಂಡ ನಂತರವೇ ನಾವು ದೇವಸ್ಥಾನದ ಒಳಗಡೆ ಆದ್ರೆ ಹೋಗ್ಬೇಕಾಗುತ್ತೆ. ಸೊ ನಾವು ಯಾವುದೇ ಕೆಲಸ ಮಾಡಿದ್ರು ಕೂಡ ಫಸ್ಟ್ ಗಣೇಶನಾದ್ರೆ ದರ್ಶನ ಮಾಡ್ಕೋಬೇಕಾಗುತ್ತೆ. ಅದೇ ಥರ ಈ ದೇವಸ್ಥಾನದಲ್ಲಿ ಕೂಡ ಫಸ್ಟ್ ಗಣೇಶನ ದರ್ಶನ ಮಾಡ್ಕೊಂಡ ನಂತರ ನಾವು ದೇವಸ್ಥಾನದ ಒಳಗಡೆ ಆದ್ರೆ ಹೋಗ್ಬೇಕಾಗುತ್ತೆ. ಇನ್ನು ಗಣೇಶನ ದರ್ಶನ ಮಾಡ್ಕೊಂಡು ಅಲ್ಲಿಂದ ಸುಮಾರು ಒಂದು ಐವತ್ತು ಮೀಟರ್ ನಾವು ನಡ್ಕೊ ಬಂದ್ರೆ ಇಲ್ಲಿ ನಮಗೆ ಸುಮಾರು ಮುನ್ನೂರ ಐವತ್ತು ವರ್ಷ ಇತಿಹಾಸ ಇರುವಂಥ ಜೋಡಿ ಆಲದ ಮರವು ಅದು ನಮಗೆ ಕಾಣಿಸುತ್ತೆ ಸ್ನೇಹಿತರೆ. ಸೊ ನೀವೇನಾದ್ರೂ ಹರಕೆ ಕಟ್ಟಬೇಕಂದ್ರೆ ಈ ಜೋಡಿ ಆಲದ ಮರಕ್ಕೆ ಕಟ್ಟಬೇಕು. ಈ ಜೋಡಿ ಆಲದ ಮರದಲ್ಲೇ ಕಾಟೇರಮ್ಮ ನಿವಾಸ ಇದ್ದಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಈ ಒಂದು ಆಲದ ಮರಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಇದೆ ಸ್ನೇಹಿತರೆ. ತುಂಬಾನೇ ತುಂಬಾನೇ ಚೆನ್ನಾಗಿರುತ್ತೆ ಈ ದೇವಸ್ಥಾನ ನೋಡೋದಕ್ಕೆ. ಅದರಲ್ಲೂ ಈ ಆಲದ ಮರ ಅಂತೂ ಎಸ್ಪೆಷಲ್ ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಅಂತಾನೆ ಹೇಳ್ಬೋದು. ಇಲ್ಲಿ ಎರಡು ಆಲದ ಮರ ಇದಾವೆ. ಒಂದನ್ನ ಮುನೇಶ್ವರ ಸ್ವಾಮಿ ಅಂತ ಕರೀತಾರೆ, ಇನ್ನೊಂದು ಆಲದ ಮರವನ್ನ ಕಾಟೇರಮ್ಮ ಅಂತ ಕರೀತಾರೆ. ಈ ಆಲದ ಮರದಲ್ಲಿ ಕಾಟೇರಮ್ಮ ನಿವಾಸ ಇದ್ದಾಳೆ ಅಂತ ಹೇಳಲಾಗುತ್ತೆ. ಕೆಲವು ವರ್ಷಗಳ ಹಿಂದೆ ಮಧ್ಯಾಹ್ನದ ಸಮಯದಲ್ಲಿ ಇಲ್ಲಿಗೆ ಯಾರಾದರೂ ಬಂದರೆ ಕೈ ಕಾಲು ಸ್ವಾಧೀನ ಕಳೆದುಕೊಂಡು ಇಲ್ಲೇ ಬಿದ್ದೋಗ್ತಿದ್ರಂತೆ. ಅದಾದ ಕೆಲವು ದಿನಗಳ ನಂತರ ಅವರ ಪ್ರಾಣ ಸಹ ಕಳ್ಕೊಳ್ತಿದ್ರಂತೆ. ಆಗ ಎಲ್ಲರೂ ಈ ಜಾಗಕ್ಕೆ ಬರೋಕೆ ಹೆದರ್ತಿದ್ರು. ಆಗ ಕೆಲವು ಗ್ರಾಮಸ್ಥರು ಸೇರಿಕೊಂಡು ಇಲ್ಲಿಗೆ ಬಂದು ನೋಡಿದಾಗ ಇಲ್ಲಿ ಕಾಟೇರಮ್ಮ ನೆಲೆ ನಿಂತಿರುವುದರ ಬಗ್ಗೆ ಅವರಿಗೆ ಸೂಚನೆ ಸಿಗುತ್ತೆ. ಆಗ ಇವರು ಕಾಟೇರಮ್ಮನ ಒಂದು ವಿಗ್ರಹವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಕಾಟೇರಮ್ಮನ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ ನಂತರ ಕಾಟೇರಮ್ಮ ಶಾಂತಿಯಾಗಿ ಬರುವ ಭಕ್ತರನ್ನ ಇಲ್ಲಿ ಹರಿಸ್ತಿದ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವುದೇ ಭಕ್ತರಾಗಿರ್ಲಿ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡು ಬಂದರೆ ಖಂಡಿತವಾಗ್ಲೂ ಇಲ್ಲಿ ಪರಿಹಾರ ಸಿಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸುಮಾರು ಮುನ್ನೂರ ಐವತ್ತು ವರ್ಷಗಳ ಇತಿಹಾಸ ಇರುವಂತ ಒಂದು ಆಲದ ಮರಕ್ಕೆ ಇಲ್ಲಿ ನಾವು ಹರಕೆನಾರ ತೀರಿಸಬೇಕಾಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಸುಮಾರು ಜನ ತಮ್ಮ ಹರಕೆಗಳೆಲ್ಲ ತೀರ್ಸ್ಕೊಳ್ತಾ ಇರ್ತಾರೆ. ಸೊ ಇಲ್ಲಿ ಈ ಹರಕೆನ ತೀರ್ಸಕ್ಕೆ ತೆಂಗಿನಕಾಯಿ ಎಲ್ಲಿ ಸಿಗುತ್ತೆ ಮತ್ತು ಆ ತೆಂಗಿನಕಾಯಿಗೆ ನಾವು ಎಷ್ಟು ಪೇ ಮಾಡಬೇಕು, ಹಾಗೆ ಈ ಒಂದು ಆಲದ ಮರಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು ಅಂತ ಇದೇ ವಿಡಿಯೋದಲ್ಲಿ ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಆಲದ ಮರ ಬಿಟ್ಟು ಸ್ವಲ್ಪ ನಾವು ಈ ಕಡೆ ಮುಂದಕ್ಕೆ ಬಂದ್ರೆ ಇಲ್ಲಿ ನಮಗೆ ಕಾಳಿಕಾ ದೇವಿಯ ಒಂದು ದೊಡ್ಡ ವಿಗ್ರಹ ಆದ್ರೆ ಕಾಣಿಸ್ತದೆ. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಆ ಕಾಳಿಕಾ ದೇವಿಯ ಒಂದು ದೊಡ್ಡ ವಿಗ್ರಹ. ಈ ವಿಗ್ರಹ ಬಂದು ಮೂವತ್ತ ನಾಲ್ಕು ಅಡಿ ಎತ್ತರ ಇದೆ ಸ್ನೇಹಿತರೆ. ಸುಮಾರು ಎಂಟು ವರ್ಷಗಳ ಹಿಂದೆ ಈ ಒಂದು ಕಾಳಿಕಾ ದೇವಿಯ ವಿಗ್ರಹವನ್ನು ಇಲ್ಲಿ ಪ್ರತಿಷ್ಠಾಪನೆ ಆದ್ರೆ ಮಾಡಲಾಗಿದೆ. ಈ ಕಾಳಿಕಾ ದೇವಿಯ ವಿಗ್ರಹವನ್ನು ನಾವು ದರ್ಶನ ಮಾಡಿಕೊಂಡ್ರೆ ನಮಗೆ ಸಾಲಬಾಧೆ, ನರದೃಷ್ಟಿ, ಇನ್ನು ಕೆಲವು ರೋಗಗಳು, ಹಾಗೆ ಮಾಟ ಮಂತ್ರ, ಭೂತ ಪೇತ, ಬಾಧೆಗಳನ್ನು ಇದ್ದರೆ ಖಂಡಿತವಾಗ್ಲೂ ಈ ಒಂದು ಕಾಟೆ ಮಹಾಕಾಳಿಯ ದರ್ಶನ ಪಡೆದುಕೊಂಡ್ರೆ ನಮಗೆ ಎಲ್ಲನೂ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಇಲ್ಲಿ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಶುಕ್ರವಾರ, ಶ್ ಮಂಗಳವಾರ, ಭಾನುವಾರದ ಸಮಯದಲ್ಲಿ ಇಲ್ಲಿ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆಯ ಸಮಯದಲ್ಲೂ ಕೂಡ ಇಲ್ಲಿ ಪ್ರತ್ಯೇಕವಾದ ಪೂಜೆಗಳನ್ನ ನಡೆಸ್ತಾರೆ ಸ್ನೇಹಿತರೆ. ಅವಾಗ ಕೂಡ ಬಂದು ನಾವು ಆ ಪೂಜೆಯಲ್ಲಿ ಭಾಗವಹಿಸ್ಬೋದು. ಇನ್ನು ಹಾಗೆ ಇಲ್ಲಿ ಕಾಳಿಕಾ ದೇವಿಗೆ ತುಂಬ ಜನ ನಿಂಬೆಹಣ್ಣು ಆರತಿ ಮತ್ತು ಬೆಲ್ಲದ ಆರತಿ ಏನಾದರೂ ಕೊಡ್ತಾ ಇರ್ತಾರೆ. ಇಲ್ಲಿ ತುಂಬ ಜನ ಬೆಲ್ಲದ ಆರತಿ ಏನಾದರೂ ಕೊಡ್ತಾರೆ ಸ್ನೇಹಿತರೆ. ನೀವು ಸಹ ಇಲ್ಲಿಗೆ ಬಂದಾಗ ಈ ಕಾಳಿಕಾ ದೇವಿಗೆ ಬೆಲ್ಲದ ಆರತಿ ಏನಾದರೂ ಕೊಡ್ಬೋದು. ಇನ್ನು ಅದೇ ಥರ ನಿಂಬೆಹಣ್ಣಿನ ಆರತಿ ಏನಾದರೂ ಕೊಡ್ಬೋದು. ಆದರೆ ತುಂಬ ಜನ ಇಲ್ಲಿ ಬೆಲ್ಲದ ಆರತಿ ಏನಾದರೆ ಈ ಒಂದು ಕಾಳಿಕಾ ದೇವಿಗೆ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಸೊ ನೋಡಿದ್ರೇ ಸ್ವಲ್ಪ ಭಯ ಆಗುವಂಥ ಉಗ್ರ ರೂಪದಲ್ಲಿ ಇಲ್ಲಿ ನಮಗೆ ಕಾಳಿಕಾ ದೇವಿಯ ಒಂದು ದರ್ಶನ ಆದರೆ ಆಗುತ್ತೆ. ನಾನು ಸಹ ಈ ದೇವಸ್ಥಾನಕ್ಕೆ ಹೋಗಿದ್ದಾಗ ನನಗೆ ಈ ಒಂದು ದೇವಸ್ಥಾನ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಯಾಕೆ ಅಂದರೆ ಈ ತಾಯಿಯ ಮೇಲೆ ನಾವು ನಂಬಿಕೆ ಇಟ್ಟುಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದರೆ ನಮ್ಮ ಸಮಸ್ಯೆ ಏನೇ ಇದ್ದರೂ ಅದು ಪರಿಹಾರ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ಇಲ್ಲಿ ಬಂದು ನೋಡಿದಾಗ ಆ ವಾತಾವರಣದ ಬಗ್ಗೆ ನಮಗೆ ನೀಟಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ನನಗೆ ಈ ಒಂದು ದೇವಸ್ಥಾನ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಇಲ್ಲಿರುವ ಮಹಾಕಾಳಿಯ ದೇವರು ಕೂಡ ಉಗ್ರ ರೂಪದಲ್ಲಿ ನಮಗೆ ದರ್ಶನ ಆದರೆ ಕೊಡ್ತಾಳೆ. ಇನ್ನು ಈ ಕಾಳಿಕಾ ದೇವಿಯ ವಿಗ್ರಹದ ಮುಂದೆ ನಮಗೆ ದಿಷ್ಟಿಯನ್ನಾದರೆ ತೆಗಿತಾ ಇರ್ತಾರೆ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರಲ್ಲ, ಈ ನಿಂಬೆಹಣ್ಣಲ್ಲಿ ಈ ಒಂದು ದಿಷ್ಟಿನಾರೆ ತೆಗಿತಾ ಇರ್ತಾರೆ. ನೀವು ಸಹ ಬೇಕು ಅಂದ್ಕೊಂಡ್ರೆ ಇಲ್ಲಿ ಲೈನಲ್ಲಿ ನಿಂತುಕೊಂಡು ನಾವು ದಿಷ್ಟಿನಾರೆ ತೆಗೆಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಈ ದಿಷ್ಟಿ ತೆಗೆಯೋದು ತುಂಬ ಒಳ್ಳೆಯದಾಗುತ್ತೆ. ಯಾಕಂದರೆ ಉಗ್ರ ರೂಪದಲ್ಲಿರುವಂಥ ಕಾಳಿಕಾ ದೇವಿಯ ವಿಗ್ರಹದ ಮುಂದೆನೇ ನಮಗೆ ಈ ಒಂದು ದಿಷ್ಟಿಯನ್ನಾದರೆ ತೆಗಿತಾ ಇರ್ತಾರೆ. ಸೊ ಇಲ್ಲೊಂದು ನಿಂಬೆಹಣ್ಣಿಟ್ಟು ಆ ನಿಂಬೆಹಣ್ಣಲ್ಲಿ ನಮಗೆ ದಿಷ್ಟಿನಾಗಿ ತೆಗಿತಾರೆ. ದಿಷ್ಟಿ ತೆಗೆದ ನಂತರ ಆ ನಿಂಬೆಹಣ್ಣನ್ನು ತುಳಿದು ನಾವು ಅಲ್ಲಿಂದ ಮುಂದೆ ಆದರೆ ಸಾಕಬೇಕಾಗುತ್ತೆ. ಇದು ನೀವು ಹೋದಾಗ ಬೇಕು ಅಂದ್ಕೊಂಡ್ರೆ ಇಲ್ಲಿ ದಿಷ್ಟಿನಾರ ತೆಗೆಸ್ಕೋಬೋದು. ಇನ್ನು ಹಾಗೆ ಇಲ್ಲಿ ದೇವಿಯ ವಿಗ್ರಹದ ಮುಂದೆ ಇಲ್ಲಿ ಬೀಗವನ್ನು ಸಹ ನಾವು ಹಾಕ್ಬೋದು ಸ್ನೇಹಿತರೆ. ಈ ಬೀಗವನ್ನು ಯಾಕೆ ಹಾಕ್ತಾರೆ ಅಂದರೆ, ನಮ್ಮ ಬಗ್ಗೆ ಯಾರಾದರೂ ಕೆಟ್ಟದಾಗಿ ಮಾತಾಡ್ತಾರೆ, ಇಲ್ಲ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ, ನಮ್ಗೆ ಏನಾದರೂ ಕೆಡುಕು ಮಾಡ್ತಾರೆ ಅನ್ನೋ ಉದ್ದೇಶ ನಿಮ್ಗೆ ಏನಾದ್ರು ಇದ್ದರೆ ಅವ್ರ ಬಾಯಿ ಮುಚ್ಚಿಸುವ ಸಲುವಾಗಿ ಇಲ್ಲಿ ನಾವು ಬೀಗವನ್ನಾದರೆ ಹಾಕ್ಬೇಕಾಗುತ್ತೆ. ಸೊ ಇಲ್ಲಿ ಬೀಗವನ್ನು ಹಾಕಿದ್ರೆ ನಮ್ಮ ಬಗ್ಗೆ ಯಾರು ಕೆಟ್ಟದಾಗಿ ಯೋಚನೆ ಮಾಡ್ತಿದ್ರೋ ಅವರ ಬಾಯಿ ಮುಚ್ಚಿಸುವ ಉದ್ದೇಶದಿಂದಲೇ ಈ ಒಂದು ಬೀಗವನ್ನಾದರೆ ಇಲ್ಲಿ ಹಾಕ್ತಿರ್ತಾರೆ. ಸೊ ನಾವು ಬೇಕು ಅಂದ್ಕೊಂಡ್ರೆ ಇಲ್ಲಿ ಬೀಗವನ್ನಾದರೆ ಹಾಕ್ಬೋದು. ಇನ್ನು ಇಲ್ಲಿ ನೋಡ್ತಿದ್ರಲ್ಲ, ಇದೇ ಕಾಳಿಕಾ ದೇವಿಯ ಒಂದು ದೊಡ್ಡ ವಿಗ್ರಹ ಸ್ನೇಹಿತರೆ. ಈ ವಿಗ್ರಹದ ಹತ್ರ ಪ್ರತಿ ಅಮಾವಾಸ್ಯೆ ದಿನ ದೇವರ ಒಂದು ವಾಗ್ದಾನ ಆದ್ರೆ ನಡೀತದೆ ಸ್ನೇಹಿತರೆ. ಆ ವಾಗ್ದಾನ ಸಮಯದಲ್ಲಿ ನೀವು ಸಹ ಭಾಗವಹಿಸಿ ನಿಮಗೆ ಬೇಕಾಗಿರುವ ಒಂದು ಸಮಸ್ಯೆಗಳನ್ನಲ್ಲಿ ಹೇಳಿಕೊಳ್ಳಬಹುದು ಸ್ನೇಹಿತರೆ. ಆ ಹೇಳಿಕೊಂಡಾಗ ಆ ದೇವರು ಬಲಕ್ಕೆ ಕೊಡ್ತಾರೆ, ಇಲ್ಲಾಂದ್ರೆ ಎಡಕ್ಕೆ ಕೊಡ್ತಾರೆ. ಇದು ಅಮಾವಾಸ್ಯೆ ದಿನ ನಡೀತದೆ. ಅಮಾವಾಸ್ಯೆ ದಿನ ಸಂಜೆ ನಡೆದ್ರೆ ಪೌರ್ಣಮಿ ದಿನ ಮಧ್ಯಾಹ್ನದ ಸಮಯದಲ್ಲಿ ನಡೀತದೆ ಸ್ನೇಹಿತರೆ. ಆ ವಾಗ್ದಾನದಲ್ಲಿ ನೀವು ಸಹ ಭಾಗವಹಿಸಿ ಅಲ್ಲಿ ಬೇಕು ಅಂದ್ಕೊಂಡ್ರೆ ನೀವು ಆ ದೇವಿಗೆ ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಬಹುದು ಸ್ನೇಹಿತರೆ. ಇನ್ನಾಗೆ ಸ್ವಲ್ಪ ಮುಂದಕ್ಕೆ ಬಂದ ಇಲ್ಲಿಗೆ ಮಾ ಇಲ್ಲಿ ಮಂತ್ರ ಚೀಟಿ ಮತ್ತು ತಡೆಕಾಯಿ ಒಡೆಯುವ ಸ್ಥಳ ಅಂತ ಕಾಣಿಸ್ತಿದೆಯಲ್ಲ, ಇಲ್ಲಿ ಹೋಗಿ ನಿಮ್ಮ ಸಮಸ್ಯೆ ಯಾವುದೇ ಆಗಿರಲಿ ಆ ಸಮಸ್ಯೆ ಬಗ್ಗೆ ಹೇಳ್ಬೇಕು ಸ್ನೇಹಿತರೆ. ಆ ಸಮಸ್ಯೆ ಬಗ್ಗೆ ಹೇಳಿದಾಗ ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ಬೇಕು ಮತ್ತು ಯಾವ ಮಂತ್ರವನ್ನು ಪಠಿಸಬೇಕು ಅಂತ ಅವರು ಒಂದು ಚೀಟಿಯಲ್ಲಿ ಬರೆದು ನಿಮಗೆ ಕೊಡ್ತಾರೆ. ಆ ಚೀಟಿಯನ್ನು ತೆಗೆದುಕೊಂಡು ಹೋಗಿ ನೀವು ಆಲದ ಮರ ಹತ್ರ ಇಷ್ಟು ಪ್ರದಕ್ಷಿಣೆ ಹಾಕ್ಬೇಕು ಮತ್ತು ಯಾವ ಮಂತ್ರವನ್ನು ಪಠಿಸಬೇಕಂತ ಕೂಡ ಆ ಚೀಟಿಯಲ್ಲೇ ಬರ್ತದೆ. ಆ ಚೀಟಿಯನ್ನು ತಗೊಂಡೋಗಿ ನೀವು ಆಲದ ಮರ ಹತ್ರ ಪ್ರದಕ್ಷಿಣೆ ಆದರೆ ಹಾಕ್ಬೋದು. ಇನ್ನು ಹಾಗೆ ಇಲ್ಲಿ ನೀವು ತಡೆ ಓಡಿಸ್ತೀರಿ ಅಂದ್ಕೊಂಡ್ರೆ ಇಲ್ಲಿ ಪಕ್ಕದಲ್ಲೇ ತಡೆ ಕೂಡ ಹೊಡಿತಾರೆ. ಇಲ್ಲಿ ನೋಡ್ತಿದ್ರಲ್ಲ, ಅವರೇ ತಡೆ ಹೊಡೆಯೋದು. ಈ ತಡೆ ಹೊಡೆಯೋದಕ್ಕೆ ಇವರು ಮುನ್ನೂರು ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ನಿಮ್ಗೇನಾದ್ರೂ ನರದೃಷ್ಟಿ ಜಾಸ್ತಿ ಆಗಿದೆ ಅಂತ ನಿಮ್ಗೇನಾದ್ರೂ ಅನಿಸಿದ್ರೆ ಸ್ನೇಹಿತರೆ, ಇಲ್ಲಿ ಬಂದು ತಡೆಯನ್ನಾದರೆ ಒಡೆಸ್ಕೊಡಿ. ಈ ತಡೆ ಹೊಡೆಯೋದ್ರಿಂದ ತುಂಬ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ಇದು ಆ ಚೀಟಿ ಕೊಡುವ ಪಕ್ಕದಲ್ಲೇ ಇದು ಇರುತ್ತೆ. ಸೊ ಇಲ್ಲೊಂದು ನೀವು ಸಣ್ಣದಾಗಿ ಒಂದು ಕಲ್ಲು ಕಾಣಿಸ್ತಿದೆಯಲ್ಲ, ಈ ಕಲ್ಲಿನ ಮೇಲೆ ನಿಲ್ಲಿಸಿ ನಿಮಗೆ ಆ ತಡೆಯನ್ನಾದರೆ ಹೊಡಿತಾರೆ. ಇದಂತೂ ತುಂಬಾ ತುಂಬಾನೇ ಪವರ್ಫುಲ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ನಿಮಗೆ ನರದೃಷ್ಟಿ ಜಾಸ್ತಿ ಆಗಿದೆ, ಇಲ್ಲ ಸಾಲ ಬಾಧೆ ಜಾಸ್ತಿ ಆಗಿದೆ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ನೀವು ಖಂಡಿತವಾಗ್ಲೂ ಇಲ್ಲಿ ಬಂದು ಒಂದು ಸಲ ತಡೆಯನ್ನಾದರೆ ಒಡೆಸ್ಕೊಳ್ಳಿ. ಇದು ತುಂಬ ಅಂದ್ರೆ ತುಂಬಾನೇ ಉಪಯೋಗ ಆಗುತ್ತೆ ಸ್ನೇಹಿತರೆ. ಇನ್ನು ಈ ವಿಗ್ರಹದ ಪಕ್ಕದಲ್ಲೇ ನಮ್ಗೆ ತೆಂಗಿನಕಾಯಿನ ಸಹ ಕೊಡ್ತಾರೆ. ನಾವು ಆಲದ ಮರಕ್ಕೆ ಹರಕೆ ಕಟ್ಟುವ ತೆಂಗಿನಕಾಯಿ ಕೂಡ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಸೊ ಬನ್ನಿ, ಈಗ ನಾವು ಇಲ್ಲೇ ಒಳಗಡೆ ಆದರೆ ಹೋಗೋಣ. ಸೊ ಇಲ್ಲಿ ಒಳಗಡೆ ಹೋದ್ರೆ ನಮಗೆ ಆ ಒಂದು ತೆಂಗಿನಕಾಯಿ ಆದರೆ ಸಿಗುತ್ತೆ ಸ್ನೇಹಿತರೆ. ಈ ತೆಂಗಿನಕಾಯಿಗೆ ಇವರು ನೂರ ಐವತ್ತು ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ಸೊ ಇದೇ ಕ್ಯೂ ಲೈನು. ಕೆಲವೊಂದು ಸಮಯದಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನಾನು ಹೋದಾಗ ಅಷ್ಟೊಂದು ಜನ ಏನೂ ಇರಲಿಲ್ಲ. ಸೊ ಇನ್ನು ಸ್ವಲ್ಪ ಹಾಗೆ ಮುಂದಕ್ಕೆ ಬಂದರೆ ಕ್ಯೂ ಲೈನಲ್ಲಿ ಇಲ್ಲೇ ನಮಗೆ ತೆಂಗಿನಕಾಯಿನಾದರೆ ಕೊಡ್ತಾರೆ ಸ್ನೇಹಿತರೆ. ಈ ತೆಂಗಿನಕಾಯಿಗೆ ಇವರು ನೂರ ಐವತ್ತು ರೂಪಾಯಿ ಆದರೆ ಚಾರ್ಜ್ ಮಾಡ್ತಾರೆ. ಇಲ್ಲಿ ಸಿಗುವ ತೆಂಗಿನಕಾಯಿನ ತಗೊಂಡೋಗಿ ನಾವು ಅಲ್ಲಿ ಆಲದ ಮರ ಹತ್ರ ಕೊಡಬೇಕಾಗುತ್ತೆ. ನಾವು ಆಲ್ರೆಡಿ ಇಲ್ಲಿ ಚೀಟಿ ತಗೊಂಡಿರ್ತೀರ, ಆ ಚೀಟಿಯಲ್ಲಿ ಯಾವ ಮಂತ್ರವನ್ನು ಪಠಿಸಬೇಕು ಮತ್ತು ಎಷ್ಟು ರೌಂಡ್ ಹಾಕಬೇಕು ಅಂತ ಕೊಟ್ಟಿರ್ತಾರೆ. ಆ ರೌಂಡ್ ಹಾಕಿದ ನಂತರನೇ ಆಲದ ಮರಕ್ಕೆ ಈ ಒಂದು ನಾವು ತೆಂಗಿನಕಾಯಿನಾರ ಕಟ್ಟಬೇಕಾಗುತ್ತೆ. ಇನ್ನು ಹಾಗೆ ಇಲ್ಲೇ ದೇವ್ರ ದರ್ಶನಕ್ಕೆ ಹೋಗೋ ದಾರಿ ಕೂಡ ಅದೇ. ತೆಂಗಿನಕಾಯಿನ ತಗೊಂಡು ನಾವು ಹಾಗೆ ದರ್ಶನಕ್ಕೆ ಹೋಗ್ಬೋದು. ಆ ದರ್ಶನಕ್ಕೆ ಹೋಗುವ ಜಾಗದಲ್ಲಿ ಇಲ್ಲಿ ನಮಗೆ ತೊಟ್ಲುಗಳಾದ್ರೆ ಕಾಣಿಸ್ತವೆ ಸ್ನೇಹಿತರೆ. ನಿಮ್ಗೇನಾದರೂ ಸಂತಾನೋತ್ಪತ್ತಿ ಇಲ್ಲ, ಮಕ್ಕಳಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಇಲ್ಲಿಗೆ ಬಂದು ಒಂದು ಸಲ ತೊಟ್ಲು ಕಟ್ಟಿ ನೋಡಿ, ನಿಮಗೆ ಮಕ್ಕಳಾಗುವ ಸಾಧ್ಯತೆ ಕೂಡ ಇರುತ್ತೆ ಸ್ನೇಹಿತರೆ. ಇಲ್ಲಿ ಗರುಡಗಂಬ ನೋಡ್ತಾ ಇದ್ರಲ್ಲ, ಈ ಗರುಡಗಂಬಕ್ಕೆ ಎಕ್ಸಾಕ್ಟ್ ಆಪೋಸಿಟಲ್ಲೇ ಕಾಟೇರಮ್ಮನ ಒಂದು ವಿಗ್ರಹ ಅದೇ ಇರುತ್ತೆ ಸ್ನೇಹಿತರೆ. ನಾವು ತೆಂಗಿನಕಾಯಿ ತಗೊಂಡು ಹಾಗೇ ಹೋಗಿ ನಾವು ಕಾಟೇರಮ್ಮನ ದರ್ಶನ ಮಾಡ್ಕೊಂಡು ನಂತರ ನಾವು ಆಲದ ಮರ ಹತ್ರ ಆದ್ರೆ ಹೋಗ್ಬೇಕಾಗತ್ತೆ. ಈಗ ನಾನು ಕಾಟೇರಮ್ಮನ ದರ್ಶನಕ್ಕಾದರೆ ಹೋಗ್ತಾ ಇದ್ದೀನಿ. ಈ ಕಾಟೇರಮ್ಮ ಅಂತೂ ಸಿಕ್ಕಾಪಟ್ಟೆ ಪವರ್ಫುಲ್ ಸ್ನೇಹಿತರೆ. ಸುಮಾರು ಮುನ್ನೂರೈವತ್ತು ವರ್ಷಗಳ ಇತಿಹಾಸ ಇದೆ ಸ್ನೇಹಿತರೆ ಈ ಒಂದು ಕಾಟೇರಮ್ಮನ ಒಂದು ಸನ್ನಿಧಿಗೆ, ಹಾಗೆ ಆಲದ ಮರಕ್ಕೂ. ಸೊ ಇವಾಗ ನಾನು ಕಾಟೇರಮ್ಮನ ದೇವಸ್ಥಾನ ಹತ್ರ ಆದರೆ ಬಂದಿದ್ದೀನಿ. ಇಲ್ಲಿ ನೋಡ್ತಿರಲ್ಲ, ಇದೇ ಕಾಟೇರಮ್ಮ ತಾಯಿಯ ಒಂದು ಮೂರ್ತಿ. ಈ ಮೂರ್ತಿಯನ್ನ ಇಲ್ಲಿರುವ ಗ್ರಾಮಸ್ಥರು ಪ್ರತಿಷ್ಠಾಪನೆ ಮಾಡಿದ್ದಾರೆ ಎಂದು ಹೇಳಲಾಗುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಪವರ್ಫುಲ್ಲು. ಸೊ ನೀವು ಇಲ್ಲಿಗೆ ಬಂದಾಗ ಈ ತಾಯಿಯನ್ನು ತಪ್ಪದೇ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿ ಕ್ಯಾಮರಾ ತುಂಬ ಹೊತ್ತು ನನಗೆ ಅಲೋ ಮಾಡಿಲ್ಲ, ಅದರಲ್ಲೂ ಕೂಡ ಸ್ವಲ್ಪ ಸ್ವಲ್ಪನೇ ಶೂಟ್ ಮಾಡಿ ನಾನು ನಿಮಗೆ ಆ ತಾಯಿಯ ದರ್ಶನ ಆದರೆ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ನೋಡಿ kaateramma ದೇವಿಯ ಒಂದು ಮೂಲ ವಿಗ್ರಹ ಅಂತಲೇ ಹೇಳ್ಬೋದು. ಇಲ್ಲಿ ಕೂಡ ತುಂಬ ಅಂದರೆ ತುಂಬಾ ಜನ ಇರ್ತಾರೆ ಸ್ನೇಹಿತರೆ. ಶುಕ್ರವಾರ ಇಲ್ಲ ಭಾನುವಾರ ಆಗಲಿ ಮಂಗಳವಾರದ ಸಮಯದಲ್ಲಿ, ಅಮಾವಾಸ್ಯೆ ಪೌರ್ಣಮಿ ಸಮಯದಲ್ಲಿ ಇಲ್ಲಿ ತುಂಬ ಅಂದರೆ ತುಂಬಾ ಜನ ಬಂದಿರ್ತಾರೆ. ಆಗ ನೀವು ಬೆಳಿಗ್ಗೆನೇ ಬರೋದು ಒಳ್ಳೆಯದು ಸ್ನೇಹಿತರೆ. ಸೊ ಜನ ಜಾಸ್ತಿ ಆಗ್ತಾ ಇರ್ತಾರೆ. ಇನ್ನು ಹಾಗೆ ಈ ದೇವಸ್ಥಾನದ ಹಿಂದ್ಗಡೆ ಇಲ್ಲಿ ಒಂದು ಕಾಯಿನಿಟ್ಟು ಆ ಕಾಯಿನೇನಾದರೂ ಹಂಗೆ ನಿಂತ್ಕೊಂಡ್ರೆ ನಾವು ಅಂದುಕೊಂಡಿದ್ದ ಕೆಲಸಗಳು ನೆರವೇರುತ್ತೆ ಅಂತ ಹೇಳಲಾಗುತ್ತೆ. ಸೊ ಇಲ್ಲಿ ಕೂಡ ಸುಮಾರು ಜನ ಬಂದು ಆ ಒಂದು ಕಾಯಿನ ಅಲ್ಲಿಟ್ಟು ಅದು ಮೆತ್ಕೊಳುತ್ತಾ ಇಲ್ಲ ಅಂತ ಅದೇ ನೋಡ್ತಾರೆ ಸ್ನೇಹಿತರೆ. ಸೊ ಆ ಕಾಯಿನ ಇಟ್ಟಾಗ ಆ ಕಾಯಿನ ಅಲ್ಲೇ ಇದ್ರೆ ನಿಮ್ಮ ಕೆಲಸಗಳು ಬೇಗ ಆಗ್ತವೆ ಅಂತ. ಒಂದು ವೇಳೆ ಅಲ್ಲಿ ಕಾಯಿನ ಇಟ್ಟು ಆ ಕೆಳಗಡೆ ಬಿದ್ದೋದ್ರೆ ನಿಮ್ಮ ಕೆಲಸ ಆಗಲ್ಲ ಅಂತಲ್ಲ, ಸ್ವಲ್ಪ ನಿಧಾನ ಆಗುತ್ತೆ ಅಂತ ಅರ್ಥ. ಒಂದು ವೇಳೆ ನಿಮ್ಮ ಅದೃಷ್ಟ ಚೆನ್ನಾಗಿದ್ದ ಆ ಕಾಯಿನ ಅಲ್ಲೇ ನಿಂತ್ಕೊಂಡ್ರೆ ನಿಮ್ಮ ಕೆಲಸಗಳು ಬೇಗ ಆಗ್ತವೆ ಅಂತ ಇಲ್ಲಿ ಜನರು ಇಂದಿಗೂ ಸಹ ನಂಬ್ತಾರೆ ಸ್ನೇಹಿತರೆ. ಸೊ ನೀವು ಬೇಕಾದ್ರೆ ಹೋದಾಗ ಅಲ್ಲಿ ಕಾಯಿನಾದ್ರೂ ಇಡ್ಬೋದು. ಇನ್ನು ಅಲ್ಲಿ ತೆಂಗಿನಕಾಯಿ ತಗೊಬಂದು ಇಲ್ಲಿ ನೋಡ್ತಿರಲ್ಲ, ಇದೇ ಆಲದ ಮರಗ ಮರದಕ್ಕೆ ಹೋಗುವಂಥ ಜಾಗ ಸ್ನೇಹಿತರೆ. ಸೊ ಇಲ್ಲಿ ಆಲದ ಮರಕ್ಕೆ ಬಂದಾಗ ಫಸ್ಟು ನಮಗೆ ಇಲ್ಲಿ kaateramma ಮತ್ತು ಮುನೇಶ್ವರ ಸ್ವಾಮಿಯ ದರ್ಶನ ಕೊಡ್ತಾರೆ. ಫಸ್ಟ್ ನಾವಿಲ್ಲಿ kaateramma ಮತ್ತು ಮುನೇಶ್ವರ ಸ್ವಾಮಿಯನ್ನು ನಾವು ದರ್ಶನ ಮಾಡಿಕೊಂಡು ನಂತರ ನಾವು ಆಲದ ಮರಕ್ಕೆ ಪ್ರದಕ್ಷಿಣೆ ಆದ್ರೆ ಹಾಕ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಈಗ ಈ kaateramma ಮತ್ತು ಮುನೇಶ್ವರ ಸ್ವಾಮಿಯ ಹತ್ರಕ್ಕೆ ಹೋಗೋದಕ್ಕೆ ಯಾರನ್ನ ಬಿಡ್ತಾ ಇಲ್ಲ. ಸ್ವಲ್ಪ ಕೆಲವು ದಿನಗಳ ಹಿಂದೆ ಬಿಡ್ತಿದ್ರು, ಈಗ ಜನ ಜಾಸ್ತಿ ಆಗಿರುವ ಉದ್ದೇಶದಿಂದ ಇಲ್ಲಿ ಒಳಗಡೆ ಯಾರನ್ನ ಬಿಡ್ತಾ ಇಲ್ಲ. ಸೊ ನಾವು ಇಲ್ಲಿಂದನೇ ಈ ಮುನೇಶ್ವರ ಸ್ವಾಮಿ ಮತ್ತು ಕಾಟೇರಮ್ಮನ ದರ್ಶನ ಮಾಡಿಕೊಂಡು ಆಲದ ಮರ ಹತ್ರ ಆದ್ರೆ ಹೋಗ್ಬೇಕಾಗುತ್ತೆ ಸ್ನೇಹಿತರೆ. ಸೊ ಈ ಆಲದ ಮರ ಹತ್ರ ಬಂದ್ರೆ ಫಸ್ಟು ಇಲ್ಲಿ ನಾವು ಒಂದು ಶೆಡ್ ಇರುತ್ತೆ. ಈ ಶೆಡ್ ಒಳಗಡೆ ನವದುರ್ಗಿಗಳ ವಿಗ್ರಹಗಳಿರ್ತವೆ ಸ್ನೇಹಿತರೆ. ಫಸ್ಟ್ ನಾವು ಇಲ್ಲಿ ಬಂದು ನವದುರ್ಗಿಗಳಿಗೆ ನಮಸ್ಕಾರ ಮಾಡಿಕೊಂಡು ನಂತರ ಪ್ರದಕ್ಷಿಣೆ ಹಾಕ್ಬೇಕು. ತುಂಬ ಜನ ಕೇಳ್ತಾರೆ ಇಲ್ಲಿ ಯಾಕೆ ಒಂಬತ್ತು ವಾರ ನಾವು ಪ್ರದಕ್ಷಿಣೆ ಹಾಕ್ಬೇಕಂದ್ರೆ, ಇಲ್ಲಿ ನವದುರ್ಗಿಗಳ ವಿಗ್ರಹ ಇರುತ್ತೆ ಸ್ನೇಹಿತರೆ. ಒಂದು ವಿಗ್ರಹಕ್ಕೆ ಒಂದು ವಾರ ಪ್ರದಕ್ಷಿಣೆ ಹಾಕಿದ್ರೆ, ಹಾಗೆ ಒಂಬತ್ತು ವಿಗ್ರಹಕ್ಕೆ ಒಂಬತ್ತು ವಾರ ಪ್ರದಕ್ಷಿಣೆ ಹಾಕಿದಾಗಲೇ ನಮಗೆ ಆ ಒಂದು ಪ್ರದಕ್ಷಿಣೆಯ ಪೂರ್ತಿ ಫಲ ನಮಗೆ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನವದುರ್ಗಿಗಳು ಇರುವ ಕಾರಣಕ್ಕೆ ಈ ಒಂದು ಆಲದ ಮರಕ್ಕೆ ನಾವು ಒಂಬತ್ತು ಪ್ರದಕ್ಷಿಣೆಗಳಾದ್ರೆ ಹಾಕ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರಲ್ಲ, ಇದೇ ಆಲದ ಮರ. ಸುಮಾರು ಮುನ್ನೂರೈವತ್ತು ವರ್ಷಗಳ ಇತಿಹಾಸ ಇರುವ ಈ ಆಲದ ಮರ ವರ್ಷಕ್ಕೆ ಎರಡು ಸಲ ಚಿಗುರೊಡಿತದಂತೆ. ಯಾವುದೇ ಆಲದ ಮರ ಆದರೂ ಕೂಡ ಒಂದೇ ಸಲ ಚಿಗುರು ಹೊಡಿತದೆ, ಆದರೆ ಈ ಒಂದು ಆಲದ ಮರ ವರ್ಷಕ್ಕೆ ಎರಡು ಸಲ ಚಿಗುರು ಹೊಡಿತದಂತೆ. ಅದೇ ಇದ್ರ ಒಂದು ಆಲದ ಮರದ ಸ್ಪೆಷಲ್ಲು. ಇನ್ನು ಹಾಗೆ ಇಲ್ಲಿ ನೋಡ್ತಿರ್ಬೋದು ನೀವು, ಲಕ್ಷಾಂತರ ಜನ ಬಂದು ಇಲ್ಲಿ ಆ ತೆಂಗಿನಕಾಯಿನಾದ್ರೆ ಕಟ್ಟಿರ್ತಾರೆ ಸ್ನೇಹಿತರೆ. ಫಸ್ಟ್ ನಾವು ಇಲ್ಲಿಗೆ ಬಂದಾಗ ಆ ಚೀಟಿಯಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳಿದ್ರೆ ಆ ಚೀಟಿ ಕೊಡ್ತಾರಲ್ಲ, ಆ ಚೀಟಿನ ತಗೊಬಂದು ಫಸ್ಟ್ ನಾವಿಲ್ಲಿ ಆ ಚೀಟಿಯಲ್ಲಿ ಎಷ್ಟು ರೌಂಡ್ ಇರ್ತಾವೋ ಅಷ್ಟು ಪ್ರದಕ್ಷಿಣೆನ ಹಾಕ್ಬೇಕು. ಆ ಮಂತ್ರವನ್ನು ಪಠಿಸಿಕೊಂಡು ನಾವು ಅಷ್ಟು ಪ್ರದಕ್ಷಿಣೆ ಹಾಕಿದ ಮೇಲೆ ನಂತರ ನೋಡಿ ಈ ಥರ ಬಂದು ನಾವು ತೆಂಗಿನಕಾಯಿನಾದ್ರೆ ಕಟ್ಟೋಕ್ಕಾಗುತ್ತೆ ಸ್ನೇಹಿತರೆ. ಸೊ ನೀವು ಫಸ್ಟೇ ತೆಂಗಿನಕಾಯಿನ ಕಟ್ಬಿಡ್ಬೇಡಿ. ಆ ಒಂದು ಆ ಪ್ರದಕ್ಷಿಣೆ ಎಲ್ಲ ಮುಗಿದ ನಂತರ ನಾವು ತೆಂಗಿನಕಾಯಿ ಕಟ್ಟಬೇಕಾಗುತ್ತೆ. ಸುಮಾರು ಲಕ್ಷಾಂತರ ಜನ ಬಂದು ಇಲ್ಲಿ ತೆಂಗಿನಕಾಯಿನ ಕಟ್ತಾ ಇರ್ತಾರೆ ಸ್ನೇಹಿತರೆ. ಸೊ ಹಳೆ ತೆಂಗಿನಕಾಯಿನ ಇವರು ತೆಗೆದು ಹುಣ್ಣಿಮೆ ದಿನ ಇಲ್ಲಿ ಹೋಮ ನಡೀತಾರೆ, ಆ ಹೋಮದಲ್ಲಿ ಹಾಕ್ತಾರೆ ಸ್ನೇಹಿತರೆ. ಸೊ ಒಂದು ವಾರಕ್ಕೆ ಒಂದ್ಸಲ ಹೋಮದಲ್ಲಿ ಹಾಕ್ತಾ ಇರ್ತಾರೆ, ಖಾಲಿ ಆಗ್ತಾರೆ, ಜನ ಇಲ್ಲಿ ಕಟ್ತಾನೆ ಇರ್ತಾರೆ. ನಾನೂ ಸಹ ಇಲ್ಲಿ ನನಗೊಂದು ಸಮಸ್ಯೆ ಇತ್ತು, ಆ ಸಮಸ್ಯೆ ಹೇಳ್ಕೊಂಡಾಗ ಆ ಚೀಟಿಯಲ್ಲಿ ನಮಗೆ ಒಂದು ಮಂತ್ರ ಬರ್ಕೊಟ್ರು. ಅದೇ ಥರ ಇಷ್ಟು ರೌಂಡ್ ಹಾಕ್ಬೇಕಂತ ಕೂಡ ಬರ್ಕೊಟ್ಟಿದ್ರು. ಸೊ ನಾನು ರೌಂಡ್ ಹಾಕಿ ಆ ಚೀಟಿಯಲ್ಲಿ ಇರುವ ಮಂತ್ರವನ್ನು ಪಠಿಸ್ಕೊಂಡೇ ಇಲ್ಲಿ ರೌಂಡ್ ಪ್ರದಕ್ಷಿಣೆ ಆದರೆ ಹಾಕಿದೆ. ನಂತರ ನಾ ಇಲ್ಲಿ ಒಂದು ತೆಂಗಿನಕಾಯಿನಾದರೆ ಕಟ್ಟಿದ್ದೀನಿ ಸ್ನೇಹಿತರೆ. ಇದೇ ಥರ ಒಂಬತ್ತು ವಾರ ಕೂಡ ನಾವು ಕಟ್ಟಬೇಕಾಗುತ್ತೆ. ಒಂಬತ್ತು ವಾರನ ಯಾಕೆ ಕಟ್ಟಬೇಕು ಅಂತ ನಾನು ಇಷ್ಟಕ್ಕೆ ಮುಂಚೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ನವದುರ್ಗಿಗಳಿರ್ತಾರೆ. ನವದುರ್ಗಿಗಳು ಒಂದೊಂದು ದುರ್ಗಿಗೆ ನಾವು ಒಂದೊಂದು ವಾರ ಪ್ರದಕ್ಷಿಣೆ ಮಾಡಿದ್ರೆ ನವದುರ್ಗಿಗಳಿಗೋಸ್ಕರ ಒಂಬತ್ತು ವಾರ ನಾವು ಇಲ್ಲಿ ಪ್ರದಕ್ಷಿಣೆ ಆದರೆ ಮಾಡಬೇಕಾಗುತ್ತೆ. ತುಂಬ ಅಂದರೆ ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಒಂದು ದೇವಸ್ಥಾನ ಲಕ್ಷಾಂತರ ಜನ ಬಂದು ಇಲ್ಲಿ ಕಟ್ತಾ ಇರ್ತಾರೆ. ಅದರಲ್ಲೂ ಅಮಾವಾಸ್ಯೆ ಪೌರ್ಣಿಮೆ ದಿನ ಅಂತ ಬಂದರೆ ಇಲ್ಲಿ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ನೀವು ಅಂದುಕೊಂಡಂಥ ಕೆಲಸ ನೆರವೇರಬೇಕಂದ್ರೆ ಮನಸ್ಸಿನಿಂದ ಬಂದು ಇಲ್ಲಿ ಕಟ್ಟಿ ಸ್ನೇಹಿತರೆ. ಯಾವುದೇ ಥರಕ್ಕೂ ಕಾಟಾಚಾರಕ್ಕಾದ್ರೆ ಇಲ್ಲಿ ಹೋಗಲೇಬೇಡಿ, ಕಟ್ಟಲೇಬೇಡಿ. ಸೊ ನಿಮಗೆ ಮನಸ್ಸಿನಿಂದ ತಾಯಿಯ ಮೇಲೆ ನಂಬಿಕೆ ಇಟ್ಟು ಈ ಕೆಲಸ ಖಂಡಿತ ಆಗುತ್ತೆ ಅಂದರೆ ಹೋಗಿ ನೀವು ಇಲ್ಲಿ ಕಟ್ಟಬೋದು. ಇನ್ನು ಇಲ್ಲಿರುವ ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವ ಸಮಯದಲ್ಲಿ ಕೂಡ ನೀವು ತುಂಬ ಭಕ್ತಿ ಶ್ರದ್ಧೆಯಿಂದ ಪ್ರದಕ್ಷಿಣೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ನೀವು ಕಾಟಾಚಾರಕ್ಕೆ ಹಾಕುವ ಹಂಗಿದ್ರೆ ದಯವಿಟ್ಟು ಇಲ್ಲಿಗೆ ಹೋಗಲೇಬೇಡಿ. ನೀವು ಕಾಟಾಚಾರಕ್ಕೆ ಇಲ್ಲಿ ಪ್ರದಕ್ಷಿಣೆ ಹಾಕಿದ್ರೆ ಅದು ನಿಮಗೆ ಕೆಡುಕಾಗುವ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಅದಕ್ಕೋಸ್ಕರ ನೀವು ಇಲ್ಲಿಗೆ ಹೋದಾಗ ಭಕ್ತಿ ಶ್ರದ್ಧೆಯಿಂದ ಆ ಒಂದು ಮಂತ್ರವನ್ನು ಪಠಿಸಿಕೊಂಡು ಈ ಒಂದು ಆಲದ ಮರಕ್ಕೆ ಪ್ರದಕ್ಷಿಣೆ ಹಾಕುವ ಮಾರ್ಗ ಆದರೆ ನೋಡಿ ಸ್ನೇಹಿತರೆ. ಯಾಕಂದರೆ ಇದು ಮುನ್ನೂರೈವತ್ತು ವರ್ಷಗಳ ಇತಿಹಾಸ ಇರುವಂಥ ಅದ್ಭುತವಾದಂಥ ಒಂದು ಮರ ಇದು. ಇನ್ನು ಈ ಆಲದ ಮರದ ಪಕ್ಕದಲ್ಲೇ ನಮಗೆ ಅನ್ನದಾಸೋಹ ಸಹ ಇರ್ತದೆ. ಇಲ್ಲಿ ವಾರದಲ್ಲಿ ಮೂರು ದಿನ ನಮಗೆ ಅನ್ನದಾಸೋಹ ಮಾಡ್ತಾರೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಸಮಯದಲ್ಲಿ ಅನ್ನದಾಸೋಹ ಮಾಡ್ತಾರೆ. ಇನ್ನು ಅದೇ ಥರ ಅಮಾವಾಸ್ಯೆ ಹುಣ್ಣಿಮೆ ದಿನ ಕೂಡ ಇಲ್ಲಿ ನಮಗೆ ಅನ್ನದಾನ ಅದು ಇರುತ್ತೆ ಸ್ನೇಹಿತರೆ. ನೀವು ಅಲ್ಲಿಗೆ ಹೋದಾಗ ನೀವು ಅನ್ನದಾನ ಅನ್ನೋದ್ರೆ ಸ್ವೀಕರಿಸ್ಬೋದು. ಬೇರೆ ದಿನಗಳಲ್ಲಿ ಇಲ್ಲಿರೋದಿಲ್ಲ. ಈ ದೇವಸ್ಥಾನದಲ್ಲಿ ಇನ್ನೊಂದು ಅದ್ಭುತ ಏನಪ್ಪ ಅಂದರೆ, ಈ ಗರ್ಭಗುಡಿಯ ಪಕ್ಕದಲ್ಲಿ ನಮಗೆ ಸುಮಾರು ಇನ್ನೂರ ಐವತ್ತೆರಡು ಅಡಿಯ ಮಹಾಪ್ರತ್ಯಂಗಿನಿ ದೇವಿಯ ವಿಗ್ರಹನಾದರೆ ರೆಡಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇನ್ನೂರ ಐವತ್ತೆರಡು ಅಡಿ ಅಂದರೆ ನಾವು ತಲೆ ಎತ್ತಿ ನೋಡಿದ್ರೆ ಆಕಾಶದಲ್ಲಿ ಅಲ್ಲಿ ಲೋ ಇರ್ತದೆ. ಇದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ಸುಮಾರು ಇನ್ನೂರ ಐವತ್ತೆರಡು ಅಡಿ ಅಂದರೆ ತುಂಬ ತುಂಬಾ ಜಾಸ್ತಿ ಬರ್ತಾರೆ. ನನಗೆ ಗೊತ್ತಿರುವ ಹಾಗೆ ಹೆಣ್ಣು ದೇವಿಯ ಇನ್ನೂರ ಐವತ್ತೆರಡು ಅಡಿ ಪ್ರತ್ಯಂಗಿನಿ ದೇವಿಯ ವಿಗ್ರಹ ಇದೇ ಮೊದಲ ಬಾರಿಗೆ ಅಂದ್ಗತ್ತೀನಿ ನಾನು. ನೀವೇನಾದರೂ ಆ ಒಂದು ತಾಯಿಗೆ ನೀವು ಆ ಕಾಮಗಾರಿಯಲ್ಲಿ ನೀವು ಸಹ ಭಾಗವಹಿಸಬೇಕು, ಇಲ್ಲ ನೀವು ಏನಾದರೂ ಕೈಯಲ್ಲಿ ಏನಾದರೂ ಕೊಡಬೇಕು ಅಂದ್ಕೊಂಡ್ರೆ ನೀವು ದಾನಿಗಳು ಅದಕ್ಕೆ ದಾನ ಸಹ ಮಾಡ್ಬೋದು ಸ್ನೇಹಿತರೆ. ಇಷ್ಟೇ ಮಾಡಬೇಕು ಅಂತೇನಿಲ್ಲ, ನಿಮಗೆ ಕೈಲಾದಷ್ಟು ಎಷ್ಟು ಬೇಕಾದ್ರೂ ದಾನ ಆದರೆ ಮಾಡ್ಬೋದು. ಇಲ್ಲಿ ನೋಡ್ತಿದ್ರಲ್ಲ, ಇದೇ ಆ ಕಾಮಗಾರಿ ನಡೆಯುತ್ತಿರುವ ಒಂದು ಪ್ರದೇಶ. ಸುಮಾರು ಇನ್ನೂರ ಐವತ್ತೆರಡು ಅಡಿ ವಿಗ್ರಹ ಅಂದರೆ ಸಿಂಹದ ಮೇಲೆ ಮಹಾಪ್ರತ್ಯಂಗಿನ ತಾಯಿಯ ವಿಗ್ರಹ ಇಲ್ಲಿ ಬರ್ತದೆ ಅಂತ ಹೇಳಲಾಗ್ತಿದೆ. ಸುಮಾರು ನೂರ ಇಪ್ಪತ್ತು ಕೋಟಿ ಪ್ರಾಜೆಕ್ಟ್ ಅಂತ ಹೇಳೋದು. ಇನ್ನು ಹಾಗೆ ಅಲ್ಲಿ ವಿಗ್ರಹ ಬಂದರೆ ಆ ವಿಗ್ರಹಕ್ಕೆ ಇನ್ನೊಂದು, ಇವರು ಇಲ್ಲಿ ದೇವಸ್ಥಾನ ಕೂಡ ರೆಡಿ ಆದರೆ ಮಾಡ್ತಿದ್ರೆ ಇನ್ನೊಂದು ವಿಗ್ರಹ ರೆಡಿ ಮಾಡಿ ಆ ವಿಗ್ರಹವನ್ನು ಈ ದೇವಸ್ಥಾನದ ಒಳಗಡೆ ಇವರು ಪ್ರತಿಷ್ಠಾಪನೆ ಮಾಡ್ತಾರಂತೆ. ಸೊ ಎರಡಕ್ಕೂ ಸೇರಿ ಇವರು ಸುಮಾರು ನೂರ ಇಪ್ಪತ್ತು ಕೋಟಿ ಪ್ರಾಜೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ರೆ. ಇದಕ್ಕೆ ಎರಡು ವರ್ಷ ಸಮಯ ಹಿಡಿತದಂತೆ. ಸೊ ಇಲ್ಲಿ ಕೆಲಸ ನಮ್ಮ ಕಣ್ಣು ಮುಂದೆ ನಡೀತಿರುವ ಕಾರಣಕ್ಕೆ ನಾವು ಇದನ್ನ ನಂಬಬಹುದು ಸ್ನೇಹಿತರೆ. ಹಾಗೆ ನಿಮ್ಮ ಕೈಲಾದಂಥ ಸಹಾಯ ಕೂಡ ಇಲ್ಲಿ ಮಾಡ್ಬೋದು. ಕೆಲಸ ಕೂಡ ಇಲ್ಲಿ ತುಂಬ ಭಾರದಿಂದ ನಡೀತಾ ಇದೆ ಅಂತ ಹೇಳ್ಬೋದು. ಸೊ ನಾನು ಸಹ ಅಲ್ಲಿ ಹೋಗಿ ನೋಡಿದೆ, ತುಂಬ ಚೆನ್ನಾಗಿ ಕೆಲಸ ಕಾಮಗಾರಿಗಳೆಲ್ಲ ನಡೀತಾವೆ. ನಮ್ಮ ಕರ್ನಾಟಕದಲ್ಲಿ ಇಷ್ಟು ದೊಡ್ಡ ವಿಗ್ರಹ ಬರೋದು ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು. ನೂರ ಐ ಇನ್ನೂರ ಐವತ್ತೆರಡು ಅಡಿ ಅಂದರೆ ಅದು ಸುಮ್ಮನೆ ಮಾತಲ್ಲ, ಸುಮಾರು ಇರ್ತದೆ ಸ್ನೇಹಿತರೆ. ಸೊ ನಾನು ಆ ಆ ಒಂದು ವಿಗ್ರಹ ರೆಡಿಯಾದಾಗ ಕೂಡ ನಿಮಗೆ ಹೋಗಿ ತೋರಿಸುವ ಪ್ರಯತ್ನ ಆದರೆ ಮಾಡ್ತೀನಿ. ಅದಕ್ಕಿಂತ ಎರಡು ವರ್ಷ ಸಮಯ ಹಿಡಿತದಂತೆ. ಸೊ ಆ ವಿಗ್ರಹದಲ್ಲಿ ನೀವು ಸಹ ಭಾಗಿಯಾಗಬೇಕಂದ್ರೆ ಖಂಡಿತವಾಗ್ಲೂ ನೀವು ಆ ಒಂದು ದಾನಿಯ ದಾನ ಆದರೆ ಮಾಡ್ಬೋದು ಸ್ನೇಹಿತರೆ. ಇಷ್ಟೇ ಮಾಡ್ಬೇಕಂತಿಲ್ಲ, ನಿಮ್ಗೆ ಎಷ್ಟಾದರೆ ಅಷ್ಟು ಮಾಡ್ಬೋದು. ಇನ್ನು ಇಲ್ಲಿ ಪ್ರತಿ ಅಮಾವಾಸ್ಯೆ ದಿನ ಪ್ರತ್ಯಂಗಿನ ಯಾಗ ನಡೀತದೆ ಅಂದರೆ ನಡೀತದಂತೆ. ಪ್ರತ್ಯಂಗಿನ ಯಾಗ ಅಂದರೆ ಮನುಷ್ಯನಿಗಿರುವ ದೋಷಗಳು, ನರದೃಷ್ಟಿ, ಮಾಟ ಮಂತ್ರ, ಭೂತ ಪೇತ ಬಾಧೆಗಳು, ಗಂಡ ಹೆಂಡತಿ ಜಗಳ, ಇತರ ಸಮಸ್ಯೆಗಳಿಂದ ಬಗೆಹರಿಸ್ತವಂತೆ. ಸೊ ಆ ಪ್ರತ್ಯಂಗಿನ ಯಾಗದಲ್ಲಿ ನೀವು ಸಹ ಭಾಗವಹಿಸ್ಬೋದು ಸ್ನೇಹಿತರೆ. ಇನ್ನು ಹಾಗೆ ಹುಣ್ಣಿಮೆ ದಿನ ಇಲ್ಲಿ ಲಕ್ಷ್ಮೀ ಕುಬೇರ ಹೋಮ ನಡೀತದೆ ನಡೀತದಂತೆ. ಲಕ್ಷ್ಮೀ ಕುಬೇರ ಹೋಮ ಅಂದರೆ ನಿಮಗೆ ಇರುವ ಹಣಕಾಸಿನ ಸಮಸ್ಯೆ, ಸಾಲ ಬಾಧೆಯಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸೊ ನೀವು ಸಹ ಒಂದು ಒಂದು ಸಲ ಆದರೂ ಕೂಡ ಈ ಒಂದು ಕಾಟೇರಮ್ಮನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಕಾಟೇರಮ್ಮನ ತಾಯಿಯ ಒಂದು ದರ್ಶನ ಆದರೆ ಪಡ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಸುಮಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಸೊ ಇಷ್ಟು ಜನಕ್ಕೆ ಒಳ್ಳೇದು ಆಗಿರುವ ಕಾರಣಕ್ಕೆ ಇಲ್ಲಿ ಲಕ್ಷಾಂತರ ಜನ ಬಂದು ಹೋಗ್ತಾ ಇದ್ದಾರೆ. ನಾವು ಸಹ ಇಲ್ಲಿ ನೋಡ್ಬೋದು. ಇನ್ನು ಇಲ್ಲಿ ಆಲದ ಮರಕ್ಕಂತೂ ಲಕ್ಷಾಂತರ ಜನ ಬಂದು ಇಲ್ಲಿ ಈ ಒಂದು ತೆಂಗಿನಕಾಯಿನಾದರೆ ಕಟ್ತಾ ಇದ್ದಾರೆ. ಆ ತೆಂಗಿನಕಾಯಲ್ಲಿ ಬರುವಂಥ ಹಣದಿಂದಲೇ ಅವರು ಮಹಾಪ್ರತ್ಯಂಗಿನ ತಾಯಿಯ ಒಂದು ದೊಡ್ಡ ವಿಗ್ರಹವನ್ನು ಕೂಡ ಇಲ್ಲಿ ರೆಡಿ ಮಾಡ್ತಿದ್ದಾರೆ. ಅದನ್ನು ಸಹ ನಾವಿಲ್ಲಿ ನೋಡಿ ಗೆಳೆಯರೆ ನೋಡಿದ್ರಲ್ಲ, ಇದೇ kambalipura kaateramma ದೇವಸ್ಥಾನದ ಬಗ್ಗೆ ಪೂರ್ತಿ ಡೀಟೇಲ್ಸು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.